ಓಟು ಹಾಕ್ಸ್ಕೊಬೇಕಾದ್ರೂ ಬಂದು ಓಟ್ ಹಾಕ್ಸ್ಕೊಂತಾರೆ ಬಿಟ್ಟರೆ ರಸ್ತೆ ಮಾಡ್ತೀವಿ ಅಂತ ಯಾರೂ ಮುಂದೆ ಬಂದಿಲ್ಲ. ಹಂಗಾಗಿ ನಾವು ಬಿದ್ದು ಎದ್ದು ಸಾಕಾಗಿ ಒಂದು ಸಾವಿರ ಎರಡು ಸಾವಿರ ಹಿಂಗೆಲ್ಲ ಕಲೆಕ್ಷನ್ ಮಾಡಿಕೊಂಡು ನಾವೇ ಎರಡು ಕಿಲೋಮೀಟ್ರು ನಮ್ಮ ಜಮೀನುಗಳಲ್ಲೇ ಮಣ್ಣು ತೆಗೆಸಿ ನಮ್ಮ ನಮ್ಮಲ್ಲಿ ಇರೋ ಫ್ರೆಂಡ್ ಸರ್ಕಲಾಗಿರೋ ಟ್ಯಾಕ್ಟ್ರುಗಳೆಲ್ಲ ಕರ್ಕೊಂಬಂದು ಜೆ ಸಿ ಬಿ ಕರ್ಕೊಂಬಂದು ರೋಡ್ ಮಾಡಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಇವತ್ತಿನ ಸರ್ಕಾರದ ಗ್ಯಾರಂಟಿ ಯೋಜನೆಗಳು.
ನೀವು ನಿಮ್ಮ ಓಟ್ನ ಐನೂರು ಸಾವಿರ ಎರಡು ಸಾವಿರಕ್ಕೆ ನೀವು ಮಾರ್ಕೊಂಡ್ರೆ ನಿಮ್ಮೂರಾಗಿರೋ ರೋಡು, ನಿಮ್ಮೂರಾಗಿರೋ ಮೋರಿನ ನೀವು ಮಾಡ್ಕೊಬೇಕಾಗುತ್ತೆ. ಇದೇ ಸಂದೇಶ ಕನ್ನಡ ಜನಕ್ಕೆ.
ಸರ್, ಇದೇನು ನಾವು ನೋಡ್ತಾ ಇದೀವಿ, ಇದು ರೋಡು ಎರಡು ಕಿಲೋಮೀಟ್ರ್ ಇದೆ. ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ಮನೆ ಈ ತೋಟದಲ್ಲೇ ಇದ್ದಾವೆ. ನಾವು ಹಗಲು ರಾತ್ರಿ ಈ ತೋಟದಲ್ಲೆಲ್ಲ ಓಡಾಡಬೇಕು. ಇವತ್ತಿನವರೆಗೂ ಯಾವುದೇ ರಾಜಕಾರಣಿ ಬಂದು ಈ ರಸ್ತೆನ ಮಾಡಬೇಕು ಅನ್ನೋ ಒಂದು ಕೆಲಸಕ್ಕೆ ಬಂದಿಲ್ಲ. ಸೊ ಗುಂಡಿ ಕೊಟ್ಟರು ಬಿದ್ದಿದ್ದೇವೆ. ರಾತ್ರಿ ಎರಡು ಗಂಟೆಲೆಲ್ಲ ನಾವು ನೀರ ನೀರು ತಿರುಗಿಸ್ಲಿಕ್ಕೆ ಮೋಟ್ರ್ ಹಾಕಕ್ಕೆ ಹೋಗಬೇಕು. ಮಳೆಗಾಲದಲ್ಲಂತೂ ಬಿಡಿ, ನಡ್ಕೊಂಡು ಹೋಗೋಕ್ಕೂ ಸಾಧ್ಯ ಇಲ್ಲ. ನಾವು ಎಲ್ಲ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪಂಚಾಯತಿಗೆ ಎಲ್ಲದಕ್ಕೂ ನಾವು ಅರ್ಜಿ ಕೊಟ್ಟು ಅವ್ರ ಗಮನಕ್ಕೆ ತಂದರೂ ಕೂಡ ಈಗ ಓಟು ಹಾಕ್ಸ್ಕೊಬೇಕಾದ್ರೂ ಬಂದು ಓಟ್ ಹಾಕ್ಸ್ಕೊಂತಾರೆ ಬಿಟ್ಟರೆ ನಾ ಸ ರಸ್ತೆ ಮಾಡ್ತೀವಿ ಅಂತ ಯಾರೂ ಮುಂದೆ ಬಂದಿಲ್ಲ. ಹಂಗಾಗಿ ನಾವು ಬಿದ್ದು ಎದ್ದು ಸಾಕಾಗಿ ನಾವೇ ಎಲ್ಲರೂ ಕೂಡ, ನಾವೆಲ್ಲ ಕೂಲಿ ಕಾರ್ಮಿಕರಿದ್ದೀವಿ. ಆಮೇಲೆ ನಾವೆಲ್ಲ ಏನು ಶ್ರೀಮಂತರಲ್ಲ, ರೋಡ್ ಮಾಡೋವಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ. ನಾವು ಕೂಲಿ ಗೀಲಿ ಮಾಡ್ಕೊಂಡು ಇರೋದ್ರಲ್ಲಿ ಒಂದು ಸಾವಿರ ಎರಡು ಸಾವಿರ ಹಿಂಗೆಲ್ಲ ಕಲೆಕ್ಷನ್ ಮಾಡಿಕೊಂಡು ನಾವೇ ಎರಡು ಕಿಲೋಮೀಟ್ರು ನಮ್ಮ ಜಮೀನುಗಳಲ್ಲೇ ಮಣ್ಣು ತೆಗೆಸಿ ನಮ್ಮ ನಮ್ಮಲ್ಲಿ ಇರೋ ಫ್ರೆಂಡ್ ಸರ್ಕಲಾಗಿರೋ ಟ್ಯಾಕ್ಟ್ರುಗಳೆಲ್ಲ ಕರ್ಕೊಂಬಂದು ಜೆ ಸಿ ಬಿ ಕರ್ಕೊಂಬಂದು ರೋಡ್ ಮಾಡಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಇವತ್ತಿನ ಸರ್ಕಾರದ ಗ್ಯಾರಂಟಿ ಯೋಜನೆಗಳು. ಸರ್, ಇದು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಸರ್?
ಇದು ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ನೋಡಿ, ಈಗ ಮೆಲೆಕಲ್ಲಲ್ಲಿ ಎಷ್ಟಿದೆ ಮನೆ, ಎಷ್ಟು ಓಟ್ ಇದೆ ಅಂತ ಗೊತ್ತಾಗುತ್ತೆ. ಅಲ್ಲೇ ಕುಂತ್ಕೊಂಡು ಅಲ್ಲೇ ಕುಂತ್ಕೊಂಡು ಮೆಲೆಕಲ್ಲಲ್ಲಿ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಳಕ್ಕಾಗಲ್ವಾ? ಈಗ ಕ್ಯಾನ್ವಾಸಿ ಬರ್ತಾರೆ, ಆ ರೋಡ್ ನೋಡ್ತಾರೆ, ನೋಡಪ್ಪ ಅವತ್ತು ನಾನು ಬಂದಿದ್ದೆ, ರೋಡ್ ಕೆಟ್ಟೋಗಿತ್ತು, ಇವತ್ತು ಜನ ನನ್ನ ಗೆಲ್ಸಿದ್ದಾರೆ, ಇವತ್ತು ನಾನು ವಾಲಂಟಿಯರ್ ಆಗಿ ರೋಡ್ ಮಾಡಬೇಕು ಅನ್ನೋ ಒಬ್ಬ ರಾಜಕಾರಣಿ, ಒಬ್ಬ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಇನ್ನೂ ಹುಟ್ಟಿಲ್ಲ ಸರ್.
ಸರ್, ಈಗ ನೀವೇ ರೋಡ್ ಮಾಡ್ಕೊಂಡಿದ್ದೀರಲ್ಲ, <clears throat> ಇದರಿಂದ ಏನು ಸಂದೇಶ ಕೊಡ್ತೀರಾ?
ಸಂದೇಶ ಇಷ್ಟೇ ಸರ್, ಈ ವಿಡಿಯೋ ಮುಖಾಂತರ ಇಡೀ ಕರ್ನಾಟಕ ಒಂದು ಸಂದೇಶ ಇದೆ. ಏನು ಅಂತಂದ್ರೆ ನೋಡಿ, ನೀವು ನಿಮ್ಮ ಓಟ್ನ ಐನೂರು ಸಾವಿರ ಎರಡು ಸಾವಿರಕ್ಕೆ ನೀವು ಮಾರ್ಕೊಂಡ್ರೆ ನಿಮ್ಮೂರಾಗಿರೋ ರೋಡು, ನಿಮ್ಮೂರಾಗಿರೋ ಮೋರಿನ ನೀವು ಮಾಡ್ಕೊಬೇಕಾಗುತ್ತೆ. ಇದೇ ಸಂದೇಶ ಕನ್ನಡ ಜನಕ್ಕೆ.
ಸರ್, ಅಂದರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೋಡ್ಗಳೆಲ್ಲ ಈ ಥರ ಆಗಿದ್ದಾವೆ ಅಂತ ನಿಮ್ಮ ಉದ್ದೇಶ?
ಎಸ್, ಖಂಡಿತ. ಅದನ್ನ ನಾವ್ ಹೇಳ್ತಿರೋದೆಲ್ಲ ಮಂಡ್ಯದಲ್ಲಿ ನೋಡಿ, ಮೊನ್ನೆ ಆಂಬುಲೆನ್ಸ್ ಡೀಸೆಲ್ ನಿಂತಿದೆ, ಮೊನ್ನೆ K S R T C bus diesel ನಿಂತಿದೆ.
ಹ್ಞೂ
ಇಡೀ ಕರ್ನಾಟಕ ನೋಡ್ತಾ ಇದೆ, ಇಡೀ ಕರ್ನಾಟಕ ಸೋತಿದೆ, ಸರ್ಕಾರ ಸೋತಾಗಿದೆ.
ಏನು ಅಂದರೆ ನಾವು ಯಾರನ್ನೇ ಕೇಳಿ ಸರ್ಕಾರದಲ್ಲಿ ದುಡ್ಡಿಲ್ಲ. ಸರಿ, ದುಡ್ಡಿಲ್ಲ ಅಂದರೆ ಯಾರು ನಾವು ರಸ್ತೆ ಮಾಡಿ ಅಂತ ಕೇಳಿದ್ದೀವಿ, ಎರಡು ಸಾವಿರ ಕೊಡಿ ಅಂತ ಎಂದು ಕೇಳಿಲ್ಲ, ಬಸ್ ಫ್ರೀ ಕೊಡಿ ಅಂತ ಏನು ಕೇಳಿಲ್ಲ, ಅಕ್ಕಿ ಫ್ರೀ ಕೊಡಿ ಅಂತ ಏನು ಕೇಳಿಲ್ಲ. ಕೊಡ್ಬ ನಾವು ಕೇಳೋದನ್ನ ಕೊಡ್ತಾ ಇಲ್ಲ ಸರ್ಕಾರ. ನಾವು ಕೇಳ್ದಿದ್ದೆಲ್ಲ ಕೊಟ್ಬಿಟ್ಟು ಇವತ್ತು ನಾವು ಬರಿದಾಗಿದೆ, ನಮ್ಮ ಖಜಾನೆಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾವ್ರೆ. ಇದಕ್ಕೆಲ್ಲ ಕಾರಣ ಗ್ಯಾರಂಟಿ ಯೋಜನೆಗಳು. ಇವತ್ತು ನಮ್ಮ ರಸ್ತೆನ ನಾವೇ ಮಾಡ್ಕೊಳೋದ ಪರಿಸ್ಥಿತಿ ಬಂದಿರೋದಕ್ಕೆ ಕಾರಣ ಗ್ಯಾರಂಟಿ ಯೋಜನೆಗಳು.
ಎಷ್ಟು ಖರ್ಚು ಬಂತು ಸರ್ ಇದಕ್ಕೆಲ್ಲ ರೋಡಿಗೆಲ್ಲ?
ಸರ್, ಇದು ಒಂದು ಎರಡು ಲಕ್ಷದ ಮೇಲೆ ಖರ್ಚು ಬಂದಿದೆ. ಅದು ಏನು ಸ್ವಂತ ಟ್ಯಾಕ್ಟ್ರಿ ಅವೆಲ್ಲ ಯೂಸ್ ಮಾಡಿ ಒಟ್ಟು ಹಣ ಅಂತ ಒಂದು ಎರಡು ಎರಡೂವರೆ ಲಕ್ಷ ತನಕ ಖರ್ಚು ಬಂದಿದೆ ಸರ್.
ಅಲ್ಲ, ಅನುದಾನ ಏನಾದ್ರು ಕೊಟ್ಟಿದ್ದಾರೆ ಯಾರಾದ್ರೂ ಗ್ರಾಮ ಪಂಚಾಯತಿಯಿಂದಾಗ್ಲಿ ಅಥವಾ ಬೇರೆ ಕಡೆ?
ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳೋರು.
ಸರ್, ಅನುದಾನ ಬೇಡ, ಜಸ್ಟು ಏನು ಸಮಸ್ಯೆ ಅಂತ ಕೇಳೋಕ್ಕೂ ಯಾರೂ ಬಂದಿಲ್ಲ ಸರ್.
ಹಾ ಹಂಗಾದ್ರೆ ಇದು ತಪ್ಪು ಎಲ್ಲಿ ಸರ್ ಇದು ತಪ್ಪಾಗಿರೋದು ಇದು?
ತಪ್ಪೇನು ಅಂತಂದ್ರೆ ನಮ್ಮದೇ ತಪ್ಪು. ಏನಕ್ಕೆ ಅಂತಂದರೆ ಓಟ್ ಹಾಕ್ಲಿಕ್ಕೆ ಬಂದಾಗ ನಾವು ಅವ್ರ ಹತ್ರ ಎರಡು ಸಾವಿರ ಸಾವಿರ ಈಸ್ಕೊಂಡು ಓಟ್ ಹಾಕ್ಬಿಟ್ಟು ಇವತ್ತು ನಮ್ಮ ಕೆಲಸನ ನಾವೇ ಮಾಡ್ಕೊತ ಇದೀವಲ್ಲ, ಅದು ನಮ್ಮ ತಪ್ಪು. ನಾವು ರೈಟ್ ಪರ್ಸನ್ನ ನಾವು ಯಾವತ್ತು ಚೂಸ್ ಮಾಡ್ತೀವಿ ಅವತ್ತು ನಮ್ಮ ಸಮಸ್ಯೆ ಬಗೆಹರುತ್ತೆ ಸರ್. ಸರ್, ಈಗ ಇದು ಕೆಲಸ ಆದ್ಮೇಲಾದರೂ ಯಾರಾದರೂ ಬಂದು ನಿಮ್ಮ ಹತ್ರ ಕೇಳಿದಾರಾ ಸರ್?
ಯಾರು ಕೇಳೋದು ಇಲ್ಲ, ಬರೋದು ಇಲ್ಲ. ಅವರು ಪಿ ಡಿ ಒ ಆಫೀಸರ್ ಕೇಳಿದ ತಕ್ಷಣ ಅವರು ದುಡ್ಡಿಲ್ಲ ಸರ್ಕಾರದಲ್ಲಿ, ನೀವೇ ಇದಕ್ಕೆ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಒಂದು ಸಬೂಬು ಏನಾರೋ ಒಂದು ಹೇಳ್ಕೊಟ್ಟು ಹೋಗ್ಬಿಡ್ತಾರೆ. ಅದರಿಂದ ಏನು ಕೆಲಸ ಮಾಡ್ತಿಲ್ಲ. ಇಪ್ಪತ್ತು ವರ್ಷದಿಂದ ಬರೀ ಗುಂಡಿಗಳೇ ಇದ್ದು ಅದು ನೋಡ್ಕೊಂಡು ನಾವೇ ಸ್ವಂತ ಊರಿನಲ್ಲಿ ಎಲ್ಲ ಸೇರ್ಕೊಂಡು ಮಾಡಿದ್ವಿ.
ಶ್ರಾವಣ ಮಾಸದಲ್ಲಿ ಬಿಡದಿಂದಲೂ ಅನೇಕ ಭಕ್ತಾದಿಗಳು ಬರ್ತಾರೆ. ಬಂದು ಎಷ್ಟೋ ಸಾರಿ ಮಕ್ಕಳನ್ನ ಎತ್ತಾಕೊಂಡು ಚರಂಡಿಗೆ ಬಿದ್ದಿದ್ದಾರೆ. ನಾವು ಎಷ್ಟು ಜನ ಕೇಳಿದ್ರು ರೋಡು ರಿಪೇರಿ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಈ ರೋಡಲ್ಲಿ ಮೂವತ್ತು ನಲವತ್ತು ಮನೆ ಇವೆ. ಇಲ್ಲಿ ದೇವಸ್ಥಾನ ಐತೆ ನರಸಿಂಹಸ್ವಾಮಿ. ಆದರೂ ಕೂಡ ಶಾಸಕರು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈ ಗ್ರಾಮಸ್ಥರೇ ಈ ರಸ್ತೆಯನ್ನು ನಿರ್ಮಾಣ ಮಾಡೋಂಥ ಪರಿಸ್ಥಿತಿ ಇವತ್ತ ಬಂದೈತಿ. ಕುಡಿಯೋ ನೀರು ಮೆಳೆಕಲ್ಲಹಳ್ಳಿ ಕುಡಿಯೋ ನೀರು ಒಂದು ವರ್ಷ ಒಂದೂವರೆ ವರ್ಷ ಐತಿ. ಹಾಂ, ಒಂದೂವರೆ ವರ್ಷ ಆದ್ರೂ ಅವ್ನು ಯಾವನ್ ಕಾಂಟ್ರಾಕ್ಟು ಮ ಎಮ್ ಎಲ್ ಎಗಳು ಆದ್ರೆ ಮಕ್ಕಳಿಗೆ ಶಕ್ತಿ ಇಲ್ವ ಅವ್ರಿಗೆ? ನೀರು ಬರ್ತಾ ಇಲ್ಲ, ಸರ್ಕಾರದ ನಿರ್ಲಕ್ಷ್ಯ ಇದು.
ಸ್ವಾಮಿ, ಈ ರಸ್ತೆಗೆ ಇಲ್ಲಿ ಎಲ್ಲ ದುಡ್ಡು ಹಾಕೊಂಡು ಮಾಡಿದೀವಿ ಅನ್ನೋದು ವಿಚಾರ ಬಂತು.
ಹ್ಞೂ
ಸೊ ಎಷ್ಟು ಖರ್ಚಾಗಿರ್ಬೋದು ಸ್ವಾಮಿ?
ಎರಡು ಲಕ್ಷ ರೂಪಾಯಿ ಇವತ್ತ ಸ್ವಂತ ಖರ್ಚಿಂದ ಮಾಡ್ತಾ ಇರೋದು. ಓಟ್ ಹಾಕೋ ಜನ ಇವ್ರೆ ಮುಂದಿನ ದಿನದಲ್ಲಿ ತೋರಿಸ್ತಾರೆ.